ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ do or die ಮ್ಯಾಚ್ಗೆ ಕ್ಷಣಗಣನೆ ಶುರುವಾಗಿದೆ. ಮೇ ಹದಿನೆಂಟಕ್ಕೆ ಬೆಂಗಳೂರಿನಲ್ಲಿ ಮಹಾಯುದ್ಧ ನಡೆಯುತ್ತೆ. ಇನ್ನೊಂದು ಕಡೆ ಧೋನಿಗೆ ಬೆಂಗಳೂರಿನಲ್ಲಿ ಇದೇ ಲಾಸ್ಟ್ ಮ್ಯಾಚ್. ಇದರಿಂದ ಫ್ಯಾನ್ಸ್ ಹೇಗಾದ್ರೂ ಮಾಡಿ ಈ ಪಂದ್ಯವನ್ನ ಸ್ಟೇಡಿಯಂನಲ್ಲೇ ನೋಡಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಈ ಬಿಗ್ ಮ್ಯಾಚ್ ನ ಟಿಕೆಟ್ಗಾಗಿ ಫುಲ್ ಡಿಮ್ಯಾಂಡ್ ಕೂಡ ಕ್ರಿಯೇಟ್ ಆಗಿದೆ. IPL ನಲ್ಲಿ R C B versus C S K match ಅಂದ್ರೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದ್ದ ಹಾಗೆ ಅಂದ್ರೂ ತಪ್ಪಾಗೋದಿಲ್ಲ. ತಮ್ಮ ತಂಡ ಕಪ್ ಗೆಲ್ದೇ ಇದ್ರೂ ಪರವಾಗಿಲ್ಲ, ಆದ್ರೆ ಈ ಪಂದ್ಯವನ್ನ ಗೆಲ್ಲಲೇಬೇಕು ಅಂತ ಎರಡೂ ತಂಡಗಳ ಅಭಿಮಾನಿಗಳು ಪ್ರಾರ್ಥನೆ ಮಾಡ್ತಾರೆ. ಈ ಬಾರಿಯ IPL ನಲ್ಲಿ ಎರಡು ತಂಡಗಳು ಬಿಗ್ ಫೈಟ್ಗೆ ರೆಡಿಯಾಗಿದ್ದು, ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಡೋದಕ್ಕೆ ಎದುರು ನೋಡ್ತಾ ಇವೆ. ಈ ಹೈವೋಲ್ಟೇಜ್ ಮ್ಯಾಚ್ ನೋಡೋದಕ್ಕೆ ಅಭಿಮಾನಿಗಳು ಚಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಲೀಗ್ನಲ್ಲಿ ಎರಡನೇ ಸಲ ಎರಡೂ ತಂಡಗಳು ಮುಖಾಮುಖಿಯಾಗ್ತಿವೆ. ಚೆನ್ನೈನಲ್ಲಿ ನಡೆದ ಮೊದಲ ಪಂದ್ಯದಲ್ಲಿ ಸಿಎಸ್ಕೆ ಆರು ವಿಕೆಟ್ಗಳಿಂದ ಗೆದ್ದಿತ್ತು. ಈಗ ಎರಡನೇ ಪಂದ್ಯದಲ್ಲೂ ಗೆಲುವಿನ ಬಾವುಟ ಹಾರಿಸೋ ಪ್ಲಾನ್ನಲ್ಲಿದೆ. ಇನ್ನೊಂದು ಕಡೆ RCB ಮೊದಲ ಪಂದ್ಯದ ಸೋಲಿಗೆ ಸೇಡು ತೀರಿಸಿಕೊಳ್ಳೋದಕ್ಕೂ ಸ್ಕೆಚ್ ಹಾಕಿದೆ. ಈ ಸೂಪರ್ ಶನಿವಾರದ ಮ್ಯಾಚ್ ಟಿಕೆಟ್ಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಆನ್ಲೈನ್ನಲ್ಲಿ ಟಿಕೆಟ್ಗಳು ಹಾಟ್ ಕೇಕ್ನಂತೆ ಸೋಲ್ಡ್ ಔಟ್ ಆಗ್ತಿವೆ. ಧೋನಿಗೆ ಆಟಗಾರನಾಗಿ ಇದೇ ಲಾಸ್ಟ್ IPL ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದ್ ವೇಳೆ ಸಿಎಸ್ಕೆ ಸೋತ್ರೆ ಧೋನಿಗೆ ಇದೇ ಲಾಸ್ಟ್ ಮ್ಯಾಚ್ ಆಗುತ್ತೆ. ಇದರಿಂದ ಅಭಿಮಾನಿಗಳು ಟಿಕೆಟ್ಗಾಗಿ ಪರದಾಡ್ತಿದ್ದಾರೆ. ಚೆನ್ನೈನಿಂದ ಬೆಂಗಳೂರು ಕಡೆಗೆ ದಂಡೆತ್ತಿ ಬರ್ತಿದ್ದಾರೆ. ಎರಡೂವರೆ ಸಾವಿರ ಟಿಕೆಟ್ ಬೆಲೆ ಹತ್ತು ಸಾವಿರಕ್ಕೂ ಹೆಚ್ಚು ಬೆಲೆಗೆ ಮಾರಾಟವಾಗ್ತಿದೆ. ಚೆನ್ನೈ ವಿರುದ್ಧ RCB ಗೆಲ್ಲಬೇಕು ಅಂತಿದ್ರು ಕೂಡ RCB ಗೆ ಸಪೋರ್ಟ್ ಮಾಡೋ ಧೋನಿ ಫ್ಯಾನ್ಸ್ ಧೋನಿಯನ್ನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಧೋನಿ ಅಬ್ಬರಿಸಬೇಕು, ಜೊತೆಗೆ ನಮ್ಮ ತಂಡವೂ ಗೆಲ್ಬೇಕು ಅನ್ನೋದೇ ಒಂದ್ ರೀತಿ ಅವರ ಆಸೆ. ಹೀಗಾಗಿ ಈ ಮ್ಯಾಚ್ ಅನ್ನ ಸ್ಟೇಡಿಯಂನಲ್ಲೇ ನೋಡ್ಬೇಕು ಅಂತ ಸಾಕಷ್ಟು ಕುತೂಹಲ, ಎಕ್ಸೈಟ್ಮೆಂಟ್ ನಿಂದ ಫ್ಯಾನ್ಸ್ ಟಿಕೆಟ್ ಖರೀದಿಗೆ ಮುಗಿ ಬೀಳ್ತಾ ಇದ್ದಾರೆ. ಆದ್ರೆ ಈ ತರದ ಒಂದು ಟಿಕೆಟ್ ಬೇಡಿಕೆಯನ್ನ ಆನ್ಲೈನ್ ವಂಚಕರು ಸರಿಯಾಗಿ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ಆನ್ಲೈನ್ ವಂಚಕರ ಬಲೆಗೆ ಬಿದ್ದು ಬೆಂಗಳೂರಿನ cricket ಪ್ರೇಮಿಯೊಬ್ಬ ಬರೋಬ್ಬರಿ ಮೂರು ಲಕ್ಷ ರೂಪಾಯಿ ಕಳೆದುಕೊಂಡಿರೋ ಘಟನೆ ನಡೆದಿದೆ. ಈಗಾಗಲೇ ಪಂದ್ಯದ ಟಿಕೆಟ್ ಬಹುತೇಕ ಮಾರಾಟ ಆಗಿದೆ. ಕಾಳಸಂತೆಯಲ್ಲಿ ಈ ಪಂದ್ಯದ ಟಿಕೆಟ್ಗೆ ಭರ್ಜರಿ ಬೇಡಿಕೆ ಕೂಡ ಇದೆ. ಈ ರೀತಿಯ ಸೈಬರ್ ಕ್ರೈಮ್ಗೆ ಬಲಿಯಾಗಿರೋ ಅಭಿಮಾನಿ ಬೆಂಗಳೂರಿನ ಸುಧಾಮ ನಗರದ ನಿವಾಸಿ ಅಂತ ಗೊತ್ತಾಗಿದೆ. ಟಿಕೆಟ್ ಆಸೆಗೆ ಬಿದ್ದು ಹಂತ ಹಂತವಾಗಿ ಈತ ಬರೋಬ್ಬರಿ ಮೂರು ಲಕ್ಷ ರೂಪಾಯಿಗಳನ್ನ ಕಳೆದುಕೊಂಡಿದ್ದು, ವಂಚಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೇಂದ್ರ ಸಿಇಎನ್ ಕ್ರೈಂ ಪೊಲೀಸರ ಮೊರೆ ಹೋಗಿದ್ದಾನೆ. I P L twenty twenty four tickets twenty four ಅನ್ನೋ ಹೆಸರಿನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ RCB ಹಾಗೂ ಸಿಎಸ್ಕೆ ನಡುವಿನ ಪಂದ್ಯದ ಟಿಕೆಟ್ ಸಿಗುತ್ತೆ ಅನ್ನೋ ಜಾಹೀರಾತು ನೋಡಿದ್ದಾನೆ. ಕೂಡಲೇ ಈ ಇನ್ಸ್ಟಾಗ್ರಾಂ ಖಾತಾದಾರರೊಂದಿಗೆ ಚಾಟಿಂಗ್ ಶುರು ಮಾಡಿದ್ದಾನೆ. ನಮ್ಮ ಬಳಿ ಪಂದ್ಯದ ಟಿಕೆಟ್ ಇರೋದಾಗಿ ವಂಚಕ ಹೇಳಿದ್ದಾನೆ. ಹಾಗೆ ತನ್ನನ್ನ ಪದ್ಮಸಿನ್ಹಾ ವಿಜಯ್ ಕುಮಾರ್ ಅಂತ ಪರಿಚಯ ಮಾಡಿಕೊಂಡಿದ್ದಾನೆ. ಹಾಗೆ IPL ಟಿಕೆಟ್ಗಳನ್ನ ಮಾರಾಟ ಮಾಡೋದಕ್ಕೆ ಅಧಿಕೃತ ಫ್ರಾಂಚೈಸಿ ಹೊಂದಿರೋದಾಗಿ ಕೂಡ ಹೇಳ್ಕೊಂಡಿದ್ದಾನೆ.
ಇದು ಸಾಲದು ಅಂತ ವಂಚನೆಗೆ ಒಳಗಾಗಿರೋ ವ್ಯಕ್ತಿಯನ್ನ ನಂಬಿಸೋ ಸಲುವಾಗಿ ಆನ್ಲೈನ್ ವಂಚಕ ಆಧಾರ್ ಕಾರ್ಡ್ನ ಫೋಟೋ ಹಾಗೆ ಮೊಬೈಲ್ ನಂಬರ್ ಅನ್ನು ಕೂಡ ಕಳಿಸಿದ್ದಾನೆ. ಹಾಗೆ ಹಣ ಪಾವತಿಯಾದ ನಂತರ ಈ ಟಿಕೆಟ್ಗಳನ್ನ ಕಳಿಸೋದಾಗಿ ಹೇಳಿದ್ದಾನೆ. ವಂಚನೆಗೆ ಒಳಗಾಗಿರೋ ವ್ಯಕ್ತಿ ಮೂರು ಟಿಕೆಟ್ಗಳಿಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿಗಳಂತೆ ಆನ್ಲೈನ್ನಲ್ಲಿ ಏಳ್ ಸಾವಿರದ ಒಂಬೈನೂರು ರೂಪಾಯಿ ಕಳಿಸಿದ್ದಾನೆ. ಆದ್ರೆ ಹಣ ಕಳುಹಿಸಿದ ಬಳಿಕವೂ ಈ ಟಿಕೆಟ್ಗಳು ಸಿಕ್ಕಿಲ್ಲ. ಕೂಡಲೇ ವಂಚನೆಗೆ ಒಳಗಾದ ವ್ಯಕ್ತಿ ವಂಚಕನಿಗೆ ಫೋನ್ ಮಾಡಿದ್ದಾನೆ. ಟಿಕೆಟ್ ಬೆಲೆ ಏಳ್ ಸಾವಿರದ ಒಂಬೈನೂರು ರೂಪಾಯಿ ಬದಲು ಅರವತ್ತೇಳು ಸಾವಿರ ರೂಪಾಯಿ ಏರಿಕೆಯಾಗಿದೆ, ಮಿಕ್ಕ ಹಣವನ್ನ ಕೂಡಲೇ ಕಳಿಸುವಂತೆ ಹೇಳಿದ್ದಾನೆ. ಟಿಕೆಟ್ ಆಸೆಗೆ ವಂಚನೆಗೊಳಗಾದ ವ್ಯಕ್ತಿ ಮತ್ತೆ ಅರವತ್ತೇಳು ಸಾವಿರ ರೂಪಾಯಿಗಳನ್ನ ಟ್ರಾನ್ಸ್ಫರ್ ಮಾಡಿದ್ದಾನೆ. ಇಷ್ಟಾದ್ರೂ ಈ ಟಿಕೆಟ್ ಸಿಕ್ಕಿಲ್ಲ. ನಂತರ ನಾನಾ ಕಾರಣಗಳನ್ನ ಹೇಳಿದ್ದಲ್ಲದೆ ಉಳಿದ ಹಣವನ್ನ ಮರುಪಾವತಿ ಮಾಡೋದಾಗಿ ಭರವಸೆ ಕೊಟ್ಟಿದ್ದಾನೆ. ವಂಚಕನನ್ನ ನಂಬಿದ ವಂಚನೆಗೆ ಒಳಗಾದ ವ್ಯಕ್ತಿ ಮುಂದಿನ ಎರಡು ದಿನಗಳಲ್ಲಿ ಮೂರು ಲಕ್ಷ ರೂಪಾಯಿ ಕಳಿಸಿದ್ದಾನೆ. ಆ ನಂತರ ಕೂಡ ಈ ಟಿಕೆಟ್ ಕಳುಹಿಸದ ಆನ್ಲೈನ್ ವಂಚಕ ಮತ್ತಷ್ಟು ಹಣಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ಕೊನೆಗೆ ತಾನು ಆನ್ಲೈನ್ ವಂಚನೆಗೆ ಬಲಿಯಾಗಿರುವುದನ್ನು ಅರಿತುಕೊಂಡ ವ್ಯಕ್ತಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾನೆ. ಐಪಿಸಿ ಸೆಕ್ಷನ್ ಫೋರ್ ಟ್ವೆಂಟಿ ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯುವ ಪಂದ್ಯಗಳ ಟಿಕೆಟ್ಗಳ ಮಾರಾಟವನ್ನ RCB ಯ ಅಧಿಕೃತ ವೆಬ್ಸೈಟ್ ಮತ್ತು ಕ್ರೀಡಾಂಗಣದಲ್ಲಿರೋ ಕೌಂಟರ್ಗಳ ಮೂಲಕ ಮಾತ್ರ ಮಾರಾಟ ಮಾಡಲಾಗುತ್ತೆ ಅಂತ ಪೊಲೀಸರು ತಿಳಿಸಿದ್ದಾರೆ.